ಮರಳಿಂದ ನಾವು ಮರಳಲಾರವು ಅನ್ನೋ ರೀತಿಯಲ್ಲಿ ಸ್ಯಾಂಡ್ ಆರ್ಟನ್ನು ನಮ್ಮ ಪಾಲಿಗೆ ಹಾರ್ಟಿಗೆ ಹತ್ತಿರ ತಂದು ಕೊಟ್ಟಂಥದ್ದು ಆತನ ಪ್ರತಿಭೆಯ ಒಂದಂಶ. ಆತ ನಮ್ಮ ರಾಘವೇಂದ್ರ ಹೆಗಡೆ. ಈಗ ಅವರು
ಎಲ್ಲರಿಗೂ ನಮಸ್ಕಾರ. ಶತಾವಧಾನಿಗಳನ್ನ ವಿದ್ವಲೋಕದ ವಿಸ್ಮಯ ಅಂತ ರಾಮಸ್ವಾಮಿಗಳು ಕರೆದಿದ್ದು ಸತ್ಯ ಅಂತ ನೀವೆಲ್ಲರೂ ಭಾವಿಸ್ತೀರಿ ಅನ್ಕೊಳ್ತಾ ಇದ್ದೀನಿ. ಅವರಿಗೆ ಇಂಥದ್ದೊಂದು ಗೊತ್ತಿಲ್ಲ ಅಂತ ಹೇಳೋದು ಕಷ್ಟ, ಅಥವಾ ನಮ್ಮ ಕ್ಷೇತ್ರದಲ್ಲಿ ನಮಗೆ ತಜ್ಞತೆ ಇದೆ ಅಂತ ಕೂಡ ಗಣೇಶರೆದುರು ಹೇಳೋದು ತುಂಬಾ ಕಷ್ಟ. ಯಾಕೆಂದ್ರೆ ಅವರು ಚಿತ್ರಗಳನ್ನು ಕೂಡ ಮಾಡಬಲ್ಲರು. ವಂಶಿ ಸಂದೇಶ ಅನ್ನೋ ಅವರ ಪುಸ್ತಕಕ್ಕೆ ಅವರೇ ಮುಖಪುಟವನ್ನ ಬರೆದಿದ್ದಾರೆ. ಸಾಕಷ್ಟು ಚಿತ್ರಗಳನ್ನ, ಕಸೂತಿ, ಹೆಣಿಗೆ, ಹೊಲಿಗೆಗಳನ್ನ ಮಾಡಿದ್ದಾರೆ. ಅವರಿಗೊಂದು ಸವಾಲನ್ನ ಕೊಡ್ತೇನೆ ಅನ್ನೋ ಭ್ರಮೆ ನನಗಿಲ್ಲ. ಹೀಗೊಂದು ಪ್ರಯೋಗಕ್ಕೆ ಹಾಗೊಂದು ಅವಕಾಶಕ್ಕಾಗಿ ಎಲ್ರಿಗೂ ಕೃತಜ್ಞತೆಯನ್ನ, ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೀನಿ. ಚಿತ್ರವನ್ನ ಸ್ವಲ್ಪ ಪೂರ್ವಸಿದ್ಧವಾಗಿ ಸಮಯದ ಅಭಾವ ಆಗೋ ಕಾರಣ ಕೆಲವೊಂದು ಟೆಂಪ್ಲೇಟ್ಗಳಾಗಿ ಮಾಡಿಕೊಂಡು ಬಂದಿದ್ದೀನಿ. ಚಿತ್ರ ವಿಷಯವನ್ನ ಕೊಟ್ಟು ಮುಂದುವರಿಯೋದಲ್ಲ, ಅವರೇ ಆ ವಿಷಯವನ್ನ ನಿಮಗೆ ಪ್ರಸ್ತುತಪಡಿಸ್ತಾರೆ. ಚಿತ್ರ ಹಂತ ಹಂತವಾಗಿ ಇಲ್ಲಿ ಅವಧಾನದಲ್ಲಿ ಹೇಗೆ ನಾಲ್ಕು ಸುತ್ತುಗಳಿರುತ್ತೋ ಹಾಗೆ ನಾಲ್ಕು ಸುತ್ತಿನಲ್ಲಿ ನಾಲ್ಕು ಪರಿವರ್ತನೆಯನ್ನ ಕಾಣುತ್ತೆ. ಹಾಗೆ ಅವರು ಆ ಚಿತ್ರವನ್ನು ನೋಡಿಯೇ ಪದ್ಯ ರಚನೆ ಮಾಡ್ತಾ ಹೋಗ್ಬೇಕು. ಈಗ ಮೊದಲ ಹಂತದ ಮೊದಲ ಚಿತ್ರದ ಪ್ರಾರಂಭ.
ಮೊತ್ತ ಮೊದಲ ಬಾರಿಗೆ ಇಷ್ಟು ಅವಧಾನಗಳಲ್ಲಿ ಈ ರೀತಿಯಾದ ಅಂಶವನ್ನು ಇಟ್ಟುಕೊಂಡಿರಲಿಲ್ಲ. ಚಿತ್ರವನ್ನು ನೋಡಿ ಪದ್ಯ ಹೇಳೋದು ಎಷ್ಟೋ ಬಾರಿ ಇದ್ದದ್ದರೂ ಕೂಡ ಕೆಲವೊಮ್ಮೆ ನಾನೇ ಚಿತ್ರವನ್ನು ಬರೀತಾ ಇದ್ದದ್ದು ಉಂಟು. ಇಡೀ ಅವಧಾನ ಮುಗಿಯೋದ್ರೊಳಗೆ ಕೈಯೊಳಗೆ ಒಂದು ಚಿತ್ರ ಮುಗಿದಿರಬೇಕು, ಈ ಥರದ್ದು ಮಾಡ್ತಾ ಇದ್ದೆ. ಕೊಟ್ಟ ಒಂದು ಶ್ಲೋಕವನ್ನು ಮುದ್ರೆಗಳಿಂದ, ಅಂದರೆ ಹ್ಯಾಂಡ್ ಜೆಸ್ಚರ್ಸ್, ಹಸ್ತಗಳಿಂದ ಅದನ್ನು ಮೈಮ್ ಮಾಡಿ ತೋರಿಸೋದು, ಈ ಥರ ಬಗೆ ಬಗೆಯಾದದ್ದೆಲ್ಲ ಅವಧಾನಗಳಲ್ಲಿ ಅಂಶವನ್ನು ಇಟ್ಟುಕೊಳ್ತಾ ಇದ್ದೆ. ಅದೇ ನಮ್ಮ ರಾಘವೇಂದ್ರ ಅವರು ಈಗ ಕೊಡ್ತಾ ಇರ್ತಕ್ಕಂಥದ್ದು ಚಿತ್ರಕ್ಕೆ ಪದ್ಯ ಒಂದು ರೀತಿಯಲ್ಲಿ ತುಂಬ ದುಷ್ಕರ. ಪ್ರತಿಯೊಂದು ಹಂತದಲ್ಲಿಯೂ ಅದು ಬದಲಾಗ್ತಾ ಹೋಗುತ್ತೆ ಚಿತ್ರ. ಹಾಗಾಗಿ ಫಾರ್ಮ್ನಲ್ಲಿ ನನಗೆ ಸ್ವಾತಂತ್ರ್ಯ ಉಂಟು, ರೂಪದಲ್ಲಿ, ಸ್ವರೂಪದಲ್ಲಿ ಸ್ವಾತಂತ್ರ್ಯ ಇಲ್ಲ. ಅಂದರೆ he changes my content itself. ಅದೇ ನಿಷೇಧ ಅಕ್ಷರದಲ್ಲಿ ಫಾರ್ಮ್ನಲ್ಲಿ ನನಗೆ ಸ್ವಾತಂತ್ರ್ಯ ಇಲ್ಲ. ಮುಂದಿನ ಅಕ್ಷರ ಯಾವುದು ಬಳಸಬೇಕು, ಅವ್ರು ಬೇಡ ಅಂದಿದ್ದನ್ನು ಬಿಟ್ಟು ಮಿಕ್ಕದ್ದು. ಹೀಗಾಗಿ here I am restricted by form and content is mine. ಮೊದಲೇ ಸೂರ್ಯ ಅಂತ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಶ್ರೀ ಮಹಸ್ವಿನಿ ನತಿರ್ಮಮಾಸ್ತುಚಿ ಅಂತ ಹೇಳಿದ್ದೆ ಅಲ್ಲಿವರೆಗೂ ಸಾಲನ್ನ. ಇಲ್ಲಿ ಹಾಗಲ್ಲ, ಪ್ರತಿ ಬಾರಿಯೂ ಅವರು ಸ್ವರೂಪವನ್ನು ಬದಲಾಯಿಸ್ತಾ ಹೋಗ್ತಾರೆ. ಆ ಬದಲಾಗುವ ಸ್ವರೂಪ ಅಂದರೆ ಈ ಒಂದು ರಾಜಕಾರಣಿಗಳ ವ್ಯಕ್ತಿತ್ವ ಬದಲಾಗ್ತಾ ಇದ್ರೆ ಪ್ರಜಾಪ್ರಭುತ್ವವನ್ನು ಹೇಗೆ ಉಳಿಸ್ಕೊಳ್ಳೋದು, ದೇಶದ ಸ್ವಾಸ್ಥ್ಯವನ್ನು ಹೇಗೆ ಕಾಪಾಡೋದು ಅನ್ನೋ ಥರ ಚಾಲೆಂಜ್ ಇದು. ಅದೀಗ ಮಾಡೋಕ್ಕೆ ಹೊರಟಿದ್ದೀನಿ.
ಆಹಾ, ಸ್ಪ್ರೇ ಪೇಂಟಿಂಗ್, ಸೇಚನ, ವರ್ಣ ಸೇಚನದಿಂದ ಮಾಡಿದ್ದಾರೆ. ಮೊದಲನೆಯ ಸಾಲನ್ನು ಹೇಳ್ತೀನಿ. ಇಲ್ಲಿವರೆಗೂ ಖ್ಯಾತ ಕರ್ನಾಟಕದ ಯಾವುದೂ ಬಂದಿಲ್ಲ ಅಂತ ಇಲ್ಲ, ಅಲ್ಲಿ ಬಂದಿದೆಯಲ್ಲ ಸ್ರಗ್ಧರ ಮತ್ತು ತಿರ್ಗಾ ಚಂಪಕಮಾಲ ಎರಡನ್ನೂ ಹೇಳಿದ್ದೀನಿ. ಹೀಗಾಗಿ ಬೇರೆ ಯಾವುದಾದ್ರೂ ಅಪೂರ್ವವಾದಂಥ ಛಂದಸ್ಸನ್ನು ತೆಗೆದುಕೊಳ್ಳೋಣ. ಆಯಿತು, ತುಂಬ ಸುಂದರವಾದ ಇಂಪಾದ ಛಂದಸ್ಸಿನಲ್ಲಿ ಮಲ್ಲಿಕಾ ಮಾಲೆಯಲ್ಲೇ ಹೇಳ್ತೀನಿ. 17 ಅಕ್ಷರದ ಹರಣಿ ಆಯಿತು, ಈಗ 18 ಅಕ್ಷರದ ಮಲ್ಲಿಕಾ ಮಾಲೆ.
ಅವಧಾನಿಗಳೇ,
ಆಹಾ,
ನಾಲ್ಕನೇ ಸಾಲಿನ ಮೊದಲನೇ ಮನೆ.
ನಾಲ್ಕನೇ ಸಾಲಿನ ಮೊದಲನೇ ಮನೆ, 204. ನಾಲ್ಕನೇ ಸಾಲಿನ ಮೊದಲನೇ ಮನೆ 204. ಕಾಲಕಾಂತನಿ ಗೋಲೆ, ಕಾಲಕಾಂತನಿ ಗೋಲೆ, ಕಾಲಕಾಂತನಿ ಗೋಲೆಯಂ, ಕಾಲಕಾಂತನಿ ಗೋಲೆ. ಮಲ್ಲಿಕಾಮಾಲೆ ಛಂದಸ್ಸು. ವಾಸು ಏನೋ ಸಂದೇಹ ಪಡ್ತಾ ಇರೋ ಥರ ಇದೆಯಲ್ಲ, ಏನೋ ತಲೆ ಆಡಿಸ್ತಾ ಇದ್ದಿದ್ರಿಂದ ನಾನು ಹೇಳೋ ಪದ್ಯದಲ್ಲಿ ಏನು ಛಂದೋ ವ್ಯತ್ಯಾಸ ಬಂತ ಏನು ಅಂತ ಆ ರೀತಿಯಾದ ಆತಂಕವಾಯಿತು. ಪೃಚ್ಛಕರ ಮುಖ ನೋಡಿದಾಗ ಅಂಗೀಕಾರದ ಭಾವ ಬರದೇ ಇದ್ದರೆ ದುಷ್ಯಂತನ ಎದುರು ನಿಂತ ಶಕುಂತಲೆ ಗತಿ ಆಗ್ಬಿಡುತ್ತೆ ನನ್ನ ಮನಸ್ಸು. ಕಾಲಕಾಂತನಿ ಗೋಲೆಯಂ, ಕಾಲಕಾಂತನಿ ಗೋಲೆಯಂ ಬರೆದಂತೆ, ಕಾಲಕಾಂತನಿ ಗೋಲೆಯಂ ಬರೆದಂತೆ ಪರ್ಣಗಳೆಲ್ಲಮಂ, ಕಾಲಕಾಂತನಿ ಗೋಲೆಯಂ ಬರೆದಂತೆ ಪರ್ಣಗಳೆಲ್ಲಮಂ, ಕಾಲಕಾಂತನಿ ಗೋಲೆಯಂ ಬರೆದಂತೆ ಪರ್ಣಗಳೆಲ್ಲಮು. ಕಾಲ ಅನ್ನುವ ಪ್ರಿಯತಮನಿಗೆ ಒಂದಾದ್ಮೇಲೆ ಒಂದು ಲವ್ ಲೆಟರ್ಸ್ ಎಲ್ಲ ಬರೆದು ತನ್ನ ಪತ್ರಗಳನ್ನು ಎಲ್ಲವನ್ನೂ ಖಾಲಿ ಮಾಡ್ಕೊಂಡು ಬಿಟ್ಟಿದ್ಯಾ ಈ ತರುಸುಂದರಿ ಅಂತ ಕಾಣಿಸ್ತಾ ಇದೆ ಅಂತ.
ಒಂದಾದ ಮೇಲೊಂದು ಕಾಲಕಾಂತನಿಗೋಲಯಂ ಬರದಂತೆ ಪರ್ಣಮನೆಲ್ಲಮಂ ಎಲ್ಲವನ್ನ ಕಳೆದು ಬಿಡುತ್ತಾ ಅನ್ನುವಂತೆ ಮೊದಲ ಸಾಲನ್ನು ಆರಂಭ ಮಾಡಿದ್ದೀನಿ. ಇನ್ನು ಬಹಳ ಹೊತ್ತು ನಾವು ನಿರೀಕ್ಷಾ ಮಾಡ್ತಾ ಇದ್ದದ್ದು ನನ್ನಂಥವರ ಕಾವ್ಯ ಏನು. ತೆಲುಗಿನಲ್ಲಿ ಒಬ್ಬ ವಿದ್ವಾಂಸ ಆಸ್ಥಾನ ಕವಿಯಾಗಿದ್ದ, ಮಹಾರಾಜ ಆತನೂ ಕವಿಯಾಗಿದ್ದ. ಈ ಆಸ್ಥಾನ ಕವಿ ಎಲ್ಲ ಬೇರೆ ಕವಿಗಳ ಪದ್ಯಗಳನ್ನು ವಿಮರ್ಶೆ ಮಾಡ್ತಾ ಇದ್ದ, ಇದು ಸರಿ ಇದು ತಪ್ಪು ಅಂತೆಲ್ಲ. ಮಹಾರಾಜರ ಪದ್ಯವನ್ನು ಎಲ್ಲವನ್ನೂ ಮೆಚ್ಚಿಕೊಳ್ತಾ ಇದ್ದ. ಆಗ ಕೇಳಿದ್ರಂತೆ ಮಹಾರಾಜರು, ಏನು ನನ್ನ ಪದ್ಯದಲ್ಲಿ ಮಾತ್ರ ದೋಷ ಇಲ್ವೋ, ಎಲ್ಲರೂ ಹಾಗೆ ಹೇಳ್ತೀಯ ಅಂದರೆ, ಚೂಡಂಡಿ ಕವಿಲು ಮೂಡು ರಕಾಲು, ದೊರಕವಿ ವರಕವಿ ನರಕವೀನಿ. ದೊರೆಕವಿ ವರಕವಿ ನರಕವಿ ಅಂತ ಮೂರು ತರಹ. ನೀವು ದೊರೆಕವಿ, ನಾನು ವರಕವಿ, ಅವರು ನರಕವಿಗಳು. ನರಕವಿಗಳು ತಪ್ಪು ಮಾಡ್ತಾರೆ, ತಿದ್ದಿ ಹೇಳಬೇಕು. ವರಕವಿ ತಪ್ಪೇ ಮಾಡೋಲ್ಲ, ಅದರಿಂದ ಪ್ರಯೋಜನವೇ ಇಲ್ಲ, ತಿದ್ದುವಂಥದ್ದು ಬೇಕಿಲ್ಲ. ಇನ್ನು ದೊರಕವಿ ತಪ್ಪು ಮಾಡಿದ್ದನ್ನು ಹೇಳಬಾರದು, ಹೇಳಿದ್ರೆ ನಮ್ಮ ಪ್ರಾಣಕ್ಕೆ ಮುಪ್ಪು ಅಂತ. ನಾನು ದೊರಕವಿಯೂ ಅಲ್ಲ ವರಕವಿಯೂ ಅಲ್ಲ, ನರಕವಿ, ನರ ಗಂಟಲ ನರ ಹರಿದು ಹೇಳ್ತಾ ಇರ್ತಕ್ಕಂಥ ಕವಿ, ಕಿರಿಕವಿ, ಕಿರಿಯ ಕವಿ, ಕಿರಿಕಿರಿಯ ಕವಿ. ಹಾಗಾಗಿ ವರಕವಿಗಳ ಹಾಡನ್ನ ಕಾವ್ಯವನ್ನ ಕೇಳಬೇಕು ಅಂತಂದ್ರೆ ಕಾವ್ಯವಾಚನ ಇರುವುದು. ಅವಧಾನದ ಅವಧಾನಿಯ ಪದ್ಯದಲ್ಲಿ ಯಾವ ಮಾತ್ರದ ರಸ ಬರುತ್ತೋ ಗೊತ್ತಿಲ್ಲ. ಎಲ್ಲ ಈಚಿನ ಕವಿಗಳು ಲೇಖಕರು ಕಷ್ಟಪಟ್ಟು ಸಿದ್ಧಾಂತ ಮಾಡಿಕೊಂಡಿರುವ ದಶಮರಸವಾದ ನೀರಸ ಈಗ ಘಂಟಾವಾದಕರು ಮಾಡಿದಂತೆ ಅದು ಇರುತ್ತದೆ. ಆದರೆ ಪೂರ್ವದ ಕವಿಗಳು ಅಪೂರ್ವದ ಕವಿಗಳು ಹಾಗಲ್ಲ. ಅದೀಗ ಕೆದಲಾಯರ ಕಂಠಶ್ರೀಯಿಂದ ಬರಬೇಕು.
ಸೊಗೈಸಿ ತೊಟ್ಟ ಪೂದುಡಿಗೆ ಮೆಲ್ಲೆರ್ದೆಯೊಳ್ ತಡಮಾಡೆ, ಸೊಗೈಸಿ ತೊಟ್ಟ ಪೂದುಡಿಗೆ ಮೆಲ್ಲೆರ್ದೆಯೊಳ್ ತಡಮಾಡೆ, ಗಾಡಿ ದಿಟ್ಟಿಗಳೊಳ್ ಅನಂಗರಾಗ ರಸಮುಣ್ವಿನಂ ನಡೆ ನೋಡಿ, ಗಾಡಿ ದಿಟ್ಟಿಗಳೊಳ್ ಅನಂಗರಾಗ ರಸಮುಣ್ವಿನಂ ನಡೆ ನೋಡಿ, ತೊಟ್ಟಗೆ ಕೊಳೆ ಮೇಲೆ ಪಾಯ್ ಅವಳ ನಪ್ಪಿದ ವಿಭೂ, ತೊಟ್ಟಗೆ ಕೊಳೆ ಮೇಲೆ ಪಾಯ್ದು ಅವಳ ನಪ್ಪಿದ ವಿಭೂ.
ತನ್ನ ಶಾಪಮಂ ಬಗೆಯದೆ, ತನ್ನ ಶಾಪಮೋ ಬಗೆಯದೆ ಅವಳನಪ್ಪಿದನಾ ವಿಭೂ. ಮಿಳ್ತು ದೇವತೆಯನ್ ಅಳ್ಕರು ಅಳುರ್ಕೆಯಿನ್ ಅಪ್ಪುವಂತೆವೋ ಅವಳನಪ್ಪಿದನ್ ಆ ವಿಭೂ. ಅಂತಪ್ಪುವುದು ವಿಷಮ ವಿಷವಲ್ಲಿಯನಪ್ಪಿದಂತೆ ತಳ್ತ ನಲ್ಲಳ ಮೃದು ಮೃಣಾಳ ಕೋಮಳ ಬಾಗು ಪಾಶಂಗಳೇ ಯಮ ಪಾಶಂಗಳಾಗೆ ಪರಲೋಕ ಪ್ರಾಪ್ತನಾದನ್. ಅರಿದು ಶೋಕಾಕ್ರಾಂತೆಯಾಗಿರೆ, ಅದನರಿದು ಶೋಕಾಕ್ರಾಂತೆಯಾಗಿರೆ, ಅದನರಿದು ಶೋಕಾಕ್ರಾಂತೆಯಾಗಿರೆ. ತಪೋವೃದ್ಧರ್ ಆಕಾಂತೆಯನ್ ಇಂತೆಂದು ಸಂತೈಸಿದರು, ಆಕಾಂತೆಯನ್ ಇಂತೆಂದು ಸಂತೈಸಿದರು. ಕಳಿದವರ್ಗಳ್ವುದು ಅಳ್ತೊಡ್ ಅವರ್ ಏಳ್ವಡಂ ಅಂತವರಿಂ ಬಳಿಕೆ ತಾಮುಳಿವಡಂ. ಏಳರ್ ಅಂತವರಣಂ ಏಳರ್ ಅಂತವರಣಂ ಏಳರ್ ತಮಗಂ ಬರ್ದುಕಿಲ್ಲ. ಧರ್ಮಮಂ ಗಳಿಸಿಕೊಳ್ಳುವುದೊಂದೇ ಚದುರ್, ಧರ್ಮಮಂ ಗಳಿಸಿಕೊಳ್ಳುವುದೊಂದೇ ಚದುರ್. ಇಂತುಟು ಸಂಸ್ಕೃತಿ ಧರ್ಮಂ, ಇಂತುಟು ಸಂಸ್ಕೃತಿ ಧರ್ಮಂ. ಏಕೆ ಬಾಯಳಿವುದು, ಇದೇಕೆ ಚಿಂತಿಸುವುದು, ಏಕೆ ಪಲಂಬುವುದು, ಇದೇಕೆ ನೋವುದು? ಧರ್ಮಮಂ ಗಳಿಸಿಕೊಳ್ಳುವುದೊಂದೇ ಚದುರ್, ಇಂತುಟು ಸಂಸ್ಕೃತಿ ಧರ್ಮಂ.
ಬನವಸೆ ಸುಗ್ಗಿಯ, ಬನವಸೆ ಸುಗ್ಗಿಯ ಕೋಗಿಲೆ, ಬನವಸೆ ಸುಗ್ಗಿಯ ಕೋಗಿಲೆ ಮನನೀಯಂ, ಬನವಸೆ ಸುಗ್ಗಿಯ ಕೋಗಿಲೆ ಮನನೀಯಂ ಪಂಪನಲ್ತೆ, ಮನನೀಯಂ ಪಂಪನಲ್ತೆ. ನುಡಿಗೆಂ ಪಾದಂ ನುಡಿಗಿಂ ಪಾದಂ ಮನನೀಯಂ ಪಂಪನಲ್ತೆ, ನುಡಿಗಿಂ ಪಾದಂ ನುಡಿಗಿಂ ಪಾದಂ ಮನನೀಯಂ ಪಂಪನಲ್ತೆ.
ಮನನೀಯಂ ಪಂಪನಲ್ತೆ ನುಡಿಗಿಂಪಾದಂ ಜನಪಂ ಪಾಂಡುವು ಮಡಿದಿರೆ, ಜನಪಂ ಪಾಂಡುವು ಮಡಿದಿರೆ ಮುನಿಗಳ್, ಜನಪಂ ಪಾಂಡುವು ಮಡಿದಿರೆ ಮುನಿಗಳ್ ತಾಂ ನುಡಿದರಲ್ತೆ, ಮುನಿಗಳ್ ತಾಂ ನುಡಿದರಲ್ತೆ ಸಾಂತ್ವನ ವಚನಂ, ಸಾಂತ್ವನ ವಚನಂ. ಕನ್ನಡಕ್ಕೆ ಪಸರಿಪ ಕನ್ನಡಕ್ಕೊರ್ವನೆ ಸತ್ಕವಿ ಪಂಪನಾವಗಂ ಅಂತ ಪಂಪನ ಪ್ರಸಿದ್ಧವಾದ ವಿಕ್ರಮಾರ್ಜುನ ವಿಜಯದ ಆದಿಭಾಗದಲ್ಲಿ ಬರುವ ತುಂಬ ರಮಣೀಯ ಹೃದಯ ಭೇದಕವಾದ ಪ್ರಸಂಗಗಳಲ್ಲಿ ಒಂದು ಈ ಪಾಂಡುವನ ಅವಸಾನ. ಇಲ್ಲಿ ವಿಯೋಗಿಗೆ ಮತಂಗಜ ಬಂದಂತೆ ಅಕಾಲ ವಸಂತ ಬಂತು ಅಂತ ಆ ವಿಯೋಗಿಗಳನ್ನೆಲ್ಲ ಧ್ವಂಸ ಮಾಡುವ ಒಂದು ಸಲಗ, ಒಂಟಿ ಸಲಗ ಎಂಬಂತೆ ಆ ಅಕಾಲ ವಸಂತ ವಿಜೃಂಭಿಸಿದ್ದು. ಸಹ ಕಾಲವೇ ವಸಂತ ತನ್ನ ಪಾಡಿಗೆ ತಾನು ಬಂತು. ಶಿವನಿಗೆ ತಪೋಭಂಗ ಮಾಡುವುದಕ್ಕೆ ಅಕಾಲ ವಸಂತ, ಆದರೆ ಇವನಿಗೆ ಸಕಾಲವೋ ಅಕಾಲವೇ, ಎಲ್ಲ ಅಕಾಲವೇ ಪಾಪ ಪಾಂಡುವಿಗೆ ಆ ರೀತಿಯಾಗಿ ಬಂದದ್ದಾಯಿತು. ಆಮೇಲೆ ನಿಮಗೆ ಗೊತ್ತೇ ಇರತಕ್ಕಂಥದ್ದು ಕಥೆ, ಪಾಂಡು ಯಾವ ರೀತಿ ವಿಷಕನ್ಯೆ ಅಂತ ಭಾವಿಸಿಕೊಳ್ಳುವಂತೆ ಆಯಿತು. ಮಾದ್ರಿ ಅವನ ಪಾಲಿಗೆ ಮೃತ್ಯುವೇ ಆಗಿಬಿಟ್ಟಳು ಅನ್ನುವುದು ಗೊತ್ತಾಗುತ್ತದೆ. ಆ ಸಂದರ್ಭದಲ್ಲಿ ತೆಲುಗಿನ ನನ್ನಯ್ಯ ಕಮ್ಮನಿಲ ತಂತಮುಲ ಕುಮ್ಮನಸಿ ವಚ್ಚು ಮಧು ಪಮ್ಮೂಲ ಅಂತ ಒಂದು ಲಯಗ್ರಾಹಿ ಛಂದಸ್ಸಲ್ಲಿ ಒಂದು ಪದ್ಯ ಬರೆದಾನೆ ಆ ಕಾಲ ವಸಂತವನ್ನು ತೋರ್ಪಡಿಸೋದಕ್ಕೆ. ಲಯಗ್ರಾಹಿ ಅಂದರೆ ಮೃತ್ಯುವನ್ನು ಹಿಡ್ಕೊಂಡು ಹೋಗ್ತಕ್ಕಂಥದ್ದು ಅನ್ನುವ ಛಂದಸ್ಸಿನ ಹೆಸರು, ಲಯವನ್ನು ಹಿಡ್ಕೊಂಡು ಹೋಗ್ತಕ್ಕಂಥ ಛಂದಸ್ಸು ಅಂತ. ಹಾಗೆ ಆ ಒಂದು ಪಂಪನಿಂದ ಪ್ರಭಾವಿತನಾದಂಥ ನನ್ನಯ್ಯ ಛಂದಸ್ಸಿನ ಮೂಲಕವಾಗಿ ವೈಚಿತ್ರ್ಯ ತೋರಿಸಿದ್ರೆ, ಇವನು ರೂಪಕಾಲಂಕಾರದ ಮೂಲಕವಾಗಿ ಒಂದು ವೈಚಿತ್ರ್ಯವನ್ನು ತೋರಿಸ್ತಾನೆ. ಉತ್ಪಲಮಾಲಾ ಛಂದಸ್ಸಿಂದ ಆರಂಭ ಮಾಡ್ತಾನೆ. ಅವರು ಇಡೀ ಪ್ರಕರಣವನ್ನೇ ತುಂಬ ಚೆನ್ನಾಗಿ ಓದಿದರು. ಅಭೇರಿಯಿಂದ ಆರಂಭ ಮಾಡಿ ದರ್ಬಾರಿ ಕಾನಡಕ್ಕೆ ಹೋಗಿ ರೇವತಿ ರಾಗಕ್ಕೆ ಬಂದಿದ್ದಾರೆ. ತುಂಬ ಸೊಗಸಾದಂಥ ಭಾವಪೂರ್ಣವಾದ ರಾಗಗಳ ಹರಿವನ್ನು ತೋರ್ಪಡಿಸಿದ್ದಾರೆ. ನಮ್ಮ ಕಡಂಗೋಡ್ಲು ಶಂಕರ ಭಟ್ರು ಮಾದ್ರಿಯ ಚಿತೆ ಅಂತ ಒಂದು ಅಪೂರ್ವವಾದ ಖಂಡಕಾವ್ಯವನ್ನೇ ಬರೆದಿದ್ದಾರೆ. ಇಲ್ಲೆಲ್ಲ ನಮಗೆ ನೋಡಿದಾಗ ಪಾಂಡುವನ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತದೆ. ನಾನು ನನ್ನ ಲ್ಯಾಪ್ಟಾಪ್ನಲ್ಲಿ ತೊಡೆಯ ಮೇಲೆ ಒಂದು ಕಥಾಶಿಶುವನ್ನು ಬೆಳೆಸ್ತಾ ಇದ್ದೀನಿ. ಲ್ಯಾಪ್ಟಾಪ್ ಒಂದು ಕಥೆಯನ್ನ ವ್ಯಾಸನಂತೆ ಅಲ್ಲದೇ ಇದ್ದರೂ ವ್ಯಾಸನ ದಾಸನಾಗಿ ನನ್ನ ಮಿತ್ರ ರಾಘವೇಂದ್ರನಿಗೆ ಹೇಳಿ ಬರೆಸ್ತಾ ಇದ್ದೀನಿ. ಅದು ಪಾಂಡುವಿನ ಸಾವಿನ ಸಂದರ್ಭದ ಕಥೆ. ಪಾಂಡುವಿಗೆ ಶಾಪ ಕೊಟ್ಟದ್ದು ಎಂಥ ಅದ್ಭುತವಾದ ಶಾಪ. ವ್ಯಾಸ ಮಹಾಕವಿಗಳ ಮಹರ್ಷಿಗಳ ಶಿಲ್ಪ ಎಂಥದ್ದು, ಕಾವ್ಯಶಿಲ್ಪ ಅನ್ನೋದಕ್ಕೆ ನೋಡಿ, ಮನುಷ್ಯ ಸಾಮಾನ್ಯದ ಜೀವ ಸಾಮಾನ್ಯದ ಎರಡು ಮುಖ್ಯ ಚೋದನೆ ಅಂತಂದರೆ, ಒಂದು ಬದುಕುವುದು, ಇನ್ನೊಂದು ಬದುಕಿಸುವುದು. ಅಂದರೆ to live and to procreate, ಅಂದರೆ ಜಿಜೀವಿಷೆ ಮತ್ತು ಸಿಸೃಕ್ಷ. ಬದುಕಬೇಕು ಅನ್ನೋದು, ಹುಟ್ಟಿಸಬೇಕು ಅನ್ನೋದು ಪ್ರತಿಯೊಬ್ಬನದು. ನನ್ನಂಥ ಬ್ರಹ್ಮಚಾರಿಯೂ ಕೂಡ ಕಾವ್ಯ ಸಂತತಿಯನ್ನು ಹುಟ್ಟಿಸಬೇಕು ಅಂತಿದ್ದೀನಿ.
ಹೀಗಿರುವಾಗ ಎಲ್ಲರಿಗೂ ಆ ಸಂತಾನಾಪೇಕ್ಷೆ ಅನ್ನೋದು ಉಂಟು. ಸಪ್ತ ಸಂತಾನಗಳಲ್ಲಿ ಕಾವ್ಯವೂ ಒಂದು ಅಂತ ಅಂತಾರಲ್ಲ. ಹೀಗಾಗಿ ಆ ಸಹೃದಯನಾದ ಸ್ವಾಮಿಯೇ ಕಾವ್ಯ ಸಂತಾನಕ್ಕೆ ನಾಯಕ, ತಂದೆ, ಇನ್ಯಾರು. ಹೀಗಿರುವಾಗ ಪ್ರತಿಯೊಬ್ಬರಿಗೂ ತಾನಂತೂ ಶಾಶ್ವತವಾಗಿ ಬದುಕೋಕ್ಕಾಗಲ್ಲ ಅಂದರೆ ತನ್ನವರಾದರೂ ಬದುಕಲಿ ಅಂತ. ಇದು ಅಹಂ ಗಚ್ಚತಿ ಗಚ್ಚತು ಮಮ ಮಮ ತಿಷ್ಠತು ತಿಷ್ಠತು. ಅಹಂ ಹೋಗೋ ಹಂಗಿದ್ರೆ ಹೋಗೇ ಬಿಡ್ಲಿ, ಇರೋದಾದ್ರೆ ಮಮ ಅನ್ನೋದು ನನ್ನದು ಅನ್ನೋದಿರಲಿ ಅಂತ. ಹೀಗಾಗಿ ಆದರೆ ಪಾಂಡುವಿಗೆ ಬಂದ ಸಮಸ್ಯೆ ಏನಂದರೆ, ಅವನು ತಾನು ಹುಟ್ಟಿಸಬೇಕು ಅಂದರೆ ಸಾಯ್ತಾನೆ. ಅವನು ಹೆಣ್ಣಿನ ಸಂಪರ್ಕ ಮಾಡಿದ ತಕ್ಷಣ ಸಾಯ್ತಾನೆ. ಅಂದರೆ ತಾನು ಇರಬೇಕು ಅಂದರೆ ತಾನು ಹುಟ್ಟಿಸಬಾರ್ದು. ಅರೆ ತಾನು ಶಾಶ್ವತ ಅಲ್ಲ, ತಾನು ಹುಟ್ಟಿಸೋಕ್ಕಾಗೋಲ್ಲ, ತಾನು ಶಾಶ್ವತವಾಗಿಲ್ಲ. ಅಂದರೆ ಸಿಸೃಕ್ಷೆ ಮತ್ತು ಜಿಜೀವಿಷಗಳ ಮಧ್ಯದ ಕಾನ್ಫ್ಲಿಕ್ಟನ್ನು ತಂದಿದ್ದಾರಲ್ಲ, ಇದು ಹೋಮರು, ವರ್ಜಿಲ್ಲು, ಮಿಲ್ಟನ್ನು, ಕಡೆಗೆ ಶೇಕ್ಸ್ಪಿಯರು ಕೂಡ ಮಾಡಿಲ್ಲ ಈ ರೀತಿಯಾದ ಸನ್ನಿವೇಶ. ಆ ಒಂದು ಕಾಂಪ್ಲೆಕ್ಸಿಟಿ ಆಫ್ ಪ್ಲಾಟ್ ಅಂತೀವಲ್ಲ, ಯಾವ ಮಟ್ಟಕ್ಕೆ ಅಂದರೆ ಇದನ್ನು ಭೈರಪ್ಪನವರು ಬಿಟ್ಬಿಟ್ಟಿದ್ದಾರೆ ಪರ್ವದಲ್ಲಿ. ಇದನ್ನು ನನ್ನೊಬ್ಬ ಸ್ನೇಹಿತ ನನಗೆ ನೆನಪಿಸಿ ಇದೊಂದು ಕಥೆಯಾಗಿ ಮಾಡಿಂದ ನನ್ನ ವೈದ್ಯ ಮಿತ್ರ ಡಾಕ್ಟರ್ ಕೃಷ್ಣ ಹೇಳ್ದ, ಇಲ್ಲಿರುವ ಈ ಒಂದು ಸಂದಿಗ್ಧತೆ ತುಂಬ ಚೆನ್ನಾಗಿದೆ, ಯಾಕೆ ಕಥೆಯಾಗಿ ಬರೀಬಾರ್ದು ಅಂತ. ಆ ಕಥೆಯ ಕೊನೆ ಹಂತದಲ್ಲಿ ಇದ್ದೀನಿ, 3 ಸಿಟ್ಟಿಂಗ್ ಆಗಿದೆ, ಇನ್ನೊಂದು ಸಿಟ್ಟಿಂಗಲ್ಲಿ ಮುಗಿಸ್ಬೇಕು, ಅವಧಾನ ಮಾಡಿ ಮಾಡಿ ಅಭ್ಯಾಸ, 4ನೇ ಸುತ್ತಿನಲ್ಲಿ ಪದ್ಯ ಪೂರ್ತಿ ಆಗುತ್ತೆ ಅಂತ. ಹಾಗೆ ಕತೆ ಡಿಕ್ಟೇಷನ್ ಕೊಡುವಾಗಲೂ ಹಾಗೆ ಆಗಿದೆ. ಪಾಂಡುವಿಗೆ ಆ ರೀತಿಯಾಗಿ ಸಿಸೃಕ್ಷೆ ಮತ್ತು ಜಿಜಿ ವಿಷಯಗಳ ಸಂಘರ್ಷ ಬಂತಲ್ಲ, ಸತ್ತ. ಕುಮಾರವ್ಯಾಸಾದಿಗಳೆಲ್ಲ ಅಸಾಮಾನ್ಯವಾಗಿ ಯೋಗಿಗೆತ್ತಿದ ಖಡ್ಗದಾರೆ ವಿಯೋಗಿಗೆತ್ತಿದ ಸಬಳ ವಿರಾಗಿಗಳ ತಲೆಯ ಹೆಡತಲೆಯ ದಡಿ ಅಂತೆಲ್ಲ ವಸಂತವನ್ನು ವಿಜೃಂಭಿಸಿ, ವಸಂತ ನೃಪಾಲ ನಡೆದನು ಪಾಂಡುವಿನ ಮೇಲೆ. ವಸಂತ ಒಬ್ಬ ರಾಜ ಇನ್ನೊಬ್ಬ ರಾಜನ ಮೇಲೆ ದಬ್ಬಾಳಿಕೆ ಮಾಡಿ ಹೆಂಗೆ ನಡೆದು ಬಿಡ್ತಾನೆ, ಅವನ ಹೆಣವನ್ನೇ ರಕ್ತವನ್ನೇ ರೆಡ್ ಕಾರ್ಪೆಟ್ ಮಾಡ್ಕೊಂಡು ನಡೆದು ಬಿಡ್ತಾನೆ ಎನ್ನುವಂತೆ ಮಾಡಿದ್ದಾನೆ ಮಹಾಕವಿ. ಪಾಂಡು ಆ ಮಾದ್ರಿ ತನಗೆ ಪ್ರೀತಿಪಾತ್ರಳಾದವಳು, ಕುಂತಿಯನ್ನು ಕಂಡ್ರೆ ಅವನಿಗೆ ಸ್ವಲ್ಪ ಸಂಕೋಚ, ಮಾದ್ರಿಯ ಮೇಲೆ ಮೋಹ, ಮೋಹದ ಪತ್ನಿಯೇ ಇವನ ಪಾಲಿಗೆ ಜೀವಗ್ರಾಹವಾದದ್ದು. ಎಂಥ ಭಯಾನಕ ರಸ ಸಂವಿಧಾನ ಇದು ಮಹಾಕವಿಗಳು ಮಾಡಬೇಕಾದದ್ದು. ಯಾವ್ಯಾವುದೋ ಜುಜುಬಿ ಮಾಡಿದ್ರೆ ಮಹಾಕವಿಗಳು ಹೇಗಾಗ್ತಾರೆ? ವ್ಯಾಸರು ಮಾಡೋದಕ್ಕೆ ಸಾಧ್ಯ, ಇನ್ಯಾರಿಗೆ ಸಾಧ್ಯವಾಗುತ್ತೆ? ಕವೀಶ್ವರ ಅಲ್ಲ ಆತ, ಕವಿ ಚಕ್ರೇಶ್ವರ. ಹಾಗಾಗಿ ಅಲ್ಲಿ ಅವತ್ತ ತೀರ್ಕೊಂಡ ಮೇಲೆ ಋಷಿಗಳು ಬಂದು ವೈರಾಗ್ಯ ಹೇಳ್ತಾರೆ. ಸತ್ತವರಿಗಾಗಿ ಆಕಳಬೇಕು, ಬದುಕುವವರಿಗಾಗಿ ಅಳಬೇಕು, ಸುಮ್ಮನೆ ಅತ್ತು ಏನು ಪ್ರಯೋಜನವಿಲ್ಲ. ಪಂಪ ವೈರಾಗ್ಯ ಶಿಖರಗಳನ್ನು ಏರಿದ ಜೈನ ಸಿದ್ಧಾಂತವನ್ನು ಚೆನ್ನಾಗಿ ಬಲ್ಲವನು. 3 ತಿಂಗಳಲ್ಲೇ ಆ ಮುನ್ನ ಆದಿಪುರಾಣವನ್ನು ಬರೆದವನು. ಅದು ಮಾತ್ರವಲ್ಲ, ಅವನು ತನ್ನ ಗುರುವಿನ ಸನ್ನಿಧಿಯಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಿದವನು, ಇಷ್ಟೆಲ್ಲ ಬಲ್ಲವನು. ಆದರೆ ಅವನಿಗೂ ಗೊತ್ತು ಈ ಥರದ ವೇದಾಂತದ ಮಾತುಗಳು, ವೈರಾಗ್ಯದ ಮಾತುಗಳು ಆ ಹೊತ್ತಿಗೆ ಸರಿಯಾಗುತ್ತವೆ ಹೊರತು ನಿಜವಾಗಿ ಅಲ್ಲ ಅಂತ.
ಅದನ್ನ ಕಾಳಿದಾಸನಂಥವರು ಹೇಳ್ತಾರೆ. ಇಂದುಮತಿಯನ್ನ ಹೆಂಡತಿಯನ್ನ ಕಳ್ಕೊಂಡು ಗೋಳಾಡ್ತಾ ಇದ್ದಂಥ ಅಜಮಹಾರಾಜನಿಗೆ ವಸಿಷ್ಠರು ಸಂದೇಶ ಕಳಿಸ್ಕೊಳ್ತಾರೆ, ಮರಣಂ ಪ್ರಕೃತಿ ವಿಕೃತಿರ್ಜೀವಿತ ಮುಚ್ಚತೆ, death is an incident by life is an accident ಅಂತ. ಆದರೆ ಅವನಿಗೆ ಹೋಗೋದೇ ಇಲ್ಲ. ಸತತೇತಿ ವಿನೇತು ಹೃದಾರ ಮತೇಹೆ ಅಂತ ಹೇಳಿ ತಥಾ ಆಲ್ ರೈಟ್ ಓಕೆ ಟೇಕನ್ ಅಂತಂತಾನೆ ಅಷ್ಟೇನೆ. ತದಲಬ್ಧ ಪದೋ ಹೃದಯ ಶೋಕ ಘನೆ, ಆ ಶೋಕದಿಂದ ತುಂಬಿರುವ ಹೃದಯದಲ್ಲಿ ಗುರುವಿನ ಸಮಾಧಾನದ ಸಂದೇಶಕ್ಕೆ ಜಾಗ ಇಲ್ಲದೆ ಸಂದೇಶ ಗುರುವಿನ ಹತ್ರಕ್ಕೆ ಹೋಯಿತು ಅಂತ ಕವಿ ವಿಯೋಗಿನಿ ಅಂತ ವಿಳಂಬಿತ ಮನೋಹರವಾಗಿ ಶೋಕಾಕ್ರಾಂತವಾಗಿ ಬರುವ ಛಂದಸ್ಸಿನಲ್ಲಿ ಶುರು ಮಾಡಿದ ಆ ಸರ್ಗದ ಕೊನೆಯಲ್ಲಿ ತ್ವರಿತಗತಿಯಲ್ಲಿ ಕುಣಿದು ಕುಣಿದು ಹೋಗುವಂಥ ತ್ರೋಟಕ ಛಂದಸ್ಸಿನಲ್ಲಿ ಆ ಮೆಸೇಜ್ ಗುರುವಿಗೆ ರಿಬೌಂಡ್ ಆಯಿತು ಅಂತ ಬರೀತಾರೆ. ಇದು ಮಹಾಕವಿ ಮಾತ್ರ ಮಾಡೋಕ್ಕೆ ಸಾಧ್ಯ. ಆರ್ಡಿನರಿ ಕವಿಗಳಾಗಿದ್ರೆ ಆ ಧನ್ಯನಾದೆ ಕೃತಾರ್ಥನಾದೆ ಗುರುವೇ, ನಿಮ್ಮ ಸಂದೇಶದಿಂದ ಪಾವನವಾಯಿತು ನನ್ನ ಮನಸ್ಸು, ಎಲ್ಲ ವೈರಾಗ್ಯ ಬಂತು, ಇದೋ ನಿಮ್ಮ ಹಿಂದೆ ಸನ್ಯಾಸಕ್ಕೆ ರೆಡಿ, ಮನೆ ಕಡೆ ಜೋಪಾನ ಅಂತ ಹೋಗ್ತಾ ಇದ್ದ. ಇದು ಅಲ್ಲ. ಬ್ರಹ್ಮೀಭೂತರಾದ ರಂಗಪ್ರಿಯ ಮಹಾಸ್ವಾಮಿಗಳು ಹೇಳ್ತಾ ಇದ್ರು, ಸರ್ವಸಂಗ ಪರಿತ್ಯಾಗ ಮನೆ ಕಡೆ ಜೋಪಾನ ಅಂತ. ಅದಲ್ಲ. ಈ ಅರ್ಥದಲ್ಲಿ ನೋಡಿದಾಗ ಮಹಾಕವಿ the ಕ್ರೂಡೆಸ್ಟ್ ರಿಯಾಲಿಟಿ ಯಾವುದಿದೆ, ಹಾರ್ಷೆಸ್ಟ್ ರಿಯಾಲಿಟಿ, ಅದನ್ನು ತುಂಬ ಸ್ವೀಟಾಗಿ, ತುಂಬ ಸಾಫ್ಟಾಗಿ, ಪ್ರಫೌಂಡಾಗಿ ಹೇಳುವಂಥದ್ದು. ಆ ಎಲ್ಲ ಭಾಗವನ್ನು ಪಂಪ ವ್ಯಾಸರಿಂದ ಗ್ರಹಿಸಿ ತಂದುಕೊಟ್ಟ. ತುಂಬ ಸೊಗಸಾಗಿ ಹಿತಮಿತ ವಚನ ಆ ರಚನೆಯಲ್ಲಿ ಅವನು ನಿಪುಣನಾದಂಥವನು. ಪೇಳ್ಗೊಡೆ ಪೇಳ್ಗೊಡೆ ಪಂಪಂ ಪೇಳ್ಗುಂ ಪೇಳ್ಗೊಡೆ ಪಂಪನೇ ಹೇಳಬೇಕು ಅಂತ ಅನ್ನುವಂತೆ ಮುನ್ನಿನ ಕಬ್ಬಮನೆಲ್ಲಮ ನಿಕ್ಕಿ ಮೆಟ್ಟಿದವನು ಅಂತ ಆದದ್ದು ಈ ರೀತಿಯಾದ ಅಡಕ ವಿಚಕ್ಷಣತೆಯಿಂದ ತುಂಬ ಚೆನ್ನಾಗಿ ನಿರ್ವಾಹ ಮಾಡಿದ ಪ್ರಕರಣದಿಂದ ನಾವೀಗ ಪ್ರಥಮಾವರ್ತ ಮಾಡಿದ್ದೀವಿ. ಎಷ್ಟೋ ಬಾರಿ ಈ ಸಮಯಕ್ಕೆ ಎರಡು ಅವಧಾನಗಳು ಮಾಡ್ತಾ ಇದ್ದೆ 3 ಗಂಟೆ ಹೊತ್ತಿಗೆ. ಇವತ್ತು ಒಂದನೇ ಸುತ್ತನ್ನು ಮುಗಿಸಿದ್ದೀನಿ, ಚಿಂತೆ ಮಾಡಬೇಡಿ. 8:30ವರೆಗೂ ಸಮಯ ಇದೆ, ಇನ್ನು 3 ಗಂಟೆ ಸಮಯ ಇದೆ. ಈಗ ನಾವು ಒಂದು ಸುತ್ತು ಮುಗಿಸಿದ್ರು ಇನ್ನು ಮಿಕ್ಕ ಸುತ್ತುಗಳು ವೇಗವಾಗಿ ಹೋಗುತ್ತವೆ, ಚಿಂತೆ ಇಲ್ಲ. ಈಗ ವಿರಾಮವನ್ನು ಇಟ್ಕೊಳ್ಬಹುದಾ?
ಸಹೃದಯ ಪ್ರೇಕ್ಷಕರು ನಮ್ಮನ್ನು ಸೇರಿ ಚಂದ್ರಶೇಖರ ಕೆದಲಾಯರೀಗ ಹಾಡಿದಂತಹ ಕಾವ್ಯ ಸಾಹಿತ್ಯದ ವಿವರಣೆ ಅಲ್ಲ, ಗಣೇಶರು ಕೊಟ್ಟ ಮೇಲೆ ನಾನು ಯಾಕೆ ಮಾತಾಡೋ ಸುಮ್ಮನೆ.
ಹಾಂ,
ಆದಿಕವಿ ಪಂಪನನ್ನ ಅವರು ಉದ್ಧರಿಸಿದ್ದಾರೆ, ಕೋಟ್ ಮಾಡಿದ್ದಾರೆ. ಕನ್ನಡ ಕಾವ್ಯ ಲೋಕದಲ್ಲಿ ಕಾವ್ಯ ಜಲವನ್ನ ಮೊದಲು ಪಂಪು ಮಾಡಿದವನು ಪಂಪ ಅಂತೆ. ಆದ್ರಿಂದ
ಅವನಿಗೂ ಬತ್ಸೋಕ್ಕಾಗಿಲ್ಲ ಇನ್ನ ಅದನ್ನ.
ಅದು ನಮ್ಮ ಹತ್ರ ಈಗ ಆಗೋದಿಲ್ಲ ಅಂತ ಎಲ್ಲ ರನ್ ಮಾಡ್ತಾ ಇದ್ದಾರೆ ಅವರು. ಪಂಪ ರನ್ನರು, ನಾವೆಲ್ಲ ರನ್ನರು, ಓಡೋರಷ್ಟೇ. ಆ ಆದಿಕವಿ ಪಂಪನ ಈ ಪಂಪ ಭಾರತ ಅನ್ನುವಂತಹದ್ದು ರಚನೆಯಾಗಿ ಸಂಶೋಧಕರ ಪ್ರಕಾರ 1000 ವರ್ಷ ಆಗಿದೆ. ಗಣೇಶರ 1000 ಅವಧಾನದಲ್ಲಿ ಅಂತಹ ಮಹಾಕವಿಯ 1000ನೇ ವರ್ಷದಲ್ಲಿ 1000 ನೆನಪುಗಳೊಂದಿಗೆ ಪಂಪ ಭಾರತ ಪ್ರಸ್ತುತವಾಗಿದೆ. ಧನ್ಯವಾದ.
ಇದೀಗ 30 ನಿಮಿಷ ಅಂದರೆ 30 ನಿಮಿಷ, ಕಾಲನೇಮಿಯ ಕಾಲ, ಅದರ ಮಧ್ಯಾಂತರ ವಿರಾಮ, ಮಧ್ಯಂತರ ಅಪಶಬ್ದ, ಮಧ್ಯ ಪ್ಲಸ್ ಅಂತರ ಮಧ್ಯಾಂತರ, ಸವರ್ಣ ದೀರ್ಘ ಸಂಧಿ ಆಗಬೇಕು. ಯಾರೋ ಹೆಣ್ಣು ಸಂಧಿ ಅಂತ ಅಂದ್ಕೊಂಡು ಬಿಟ್ಟಿದ್ದಾರೆ. ಹೆಣ್ಣು ಸಂಧಿಯೂ ಅಲ್ಲ, ಗಂಡು ಸಂಧಿಯೂ ಅಲ್ಲ, ಅದು ಸವರ್ಣ ದೀರ್ಘ ಸಂಧಿ, ಸುವರ್ಣ ದೀರ್ಘ ಸಂಧಿ ಅಲ್ಲ, ದೀರ್ಘ ಸಂಧಿ ಅಲ್ಲವೇ ಅಲ್ಲ. ಇದೀಗ ಮಧ್ಯಾಂತರ ವಿರಾಮ. ಆಮೇಲೆ ಸರಿಯಾಗಿ 6 ಗಂಟೆಗೆ ನಾವಿಲ್ಲಿ ಸೇರೋಣ. ಧನ್ಯವಾದ. ಮತ್ತೆ ಬರ್ತೀರಾ ತಾನೇ?
ಬಾಗಿಲು ಕ್ಲೋಸ್ ಮಾಡಿಸ್ಬಿಡಿ ಅಷ್ಟೇ, ಹೊರಗಡೆ ಹೋಗೋದಕ್ಕೆ ಟಿಕೆಟ್ ಇಟ್ಟು ಅದೀಗ.
ಸಹೃದಯರು ದಯವಿಟ್ಟು ಅರ್ಧ ಗಂಟೆಯ ವಿರಾಮವನ್ನು ತೆಗೆದುಕೊಂಡು ಟೀ ಕಾಫಿಯನ್ನು, ಜೊತೆಗೆ ಹೊರಗಡೆಗೆ ಸಾಹಿತ್ಯ ಪ್ರಕಾಶನ ಮತ್ತು ಟೋಟಲ್ ಪ್ರಕಾಶನ, ಟೋಟಲ್ ಕನ್ನಡ ಇವರ ಪುಸ್ತಕಗಳಿದೆ, ಅದನ್ನು ನೋಡಿಕೊಂಡು ಮತ್ತೆ 6 ಗಂಟೆಗೆ ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸರಿಯಾಗಿ ಅರ್ಧ ಗಂಟೆ ಮಾತ್ರ ವಿರಾಮ ಇರುತ್ತದೆ. ಪುನಃ 6 ಗಂಟೆಗೆ ಪ್ರಾರಂಭ ಆಗುತ್ತದೆ. 6 ಗಂಟೆಯ 1 ನಿಮಿಷವು 6 ಗಂಟೆ ಅಲ್ಲ. ಕೆಳಗಡೆ ಕ್ಯಾಂಟೀನ್ ಅಲ್ಲಿ ಕಾಫಿ ಟೀ ವ್ಯವಸ್ಥೆಗಳಿದೆ. ಹಾಗಾಗಿ ನೀವು ರೀಫ್ರೆಶ್ ಆಗುವುದಕ್ಕಾಗಿ ಅದನ್ನು ಬಳಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಆಸಕ್ತರಿಗಾಗಿ ಶತಾವಧಾನದ DVDಗಳು, ಹಾಗೆ ಗಣೇಶರ ಅನೇಕ ಉಪನ್ಯಾಸ ಮಾಲಿಕೆಯ DVDಗಳು, ಗಣೇಶರ ಎಲ್ಲ ಲಭ್ಯವಿರುವ ಪುಸ್ತಕಗಳು ಕೂಡ ಈ ಸಭಾಂಗಣದ ಪ್ರವೇಶ ದ್ವಾರದಲ್ಲಿದೆ. ದಯವಿಟ್ಟು ಆಸಕ್ತರು ಅದನ್ನು ಕೊಂಡುಕೊಳ್ಳಬಹುದು ಎನ್ನುವ ಸೂಚನೆಯನ್ನು ನೀಡ್ತಾ ಇದ್ದೇವೆ.